ಕೆಸ್ತೂರಿನಲ್ಲಿ ಕಪ್ಪು ಬಟ್ಟಿ ಧರಿಸಿ ಆಕ್ರೋಶ. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆ ದಿನ ಧರ್ಮಸ್ಥಳ ಸೌಜನ್ಯನ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ ಭಾಗಿಯಾಗಿರುವವರಿಗೆ ಶಿಕ್ಷೆಯಾಗಬೇಕೆಂದು ಹಣೆಗೆ ಕಪ್ಪು ಬಟ್ಟಿ ಧರಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷ ಸಚಿನ್ ಮಾತನಾಡಿ, ಕಳೆದ 14 ವರ್ಷಗಳ ಹಿಂದೆ ಧರ್ಮಸ್ಥಳದಲ್ಲಿ ಸೌಜನ್ಯ ಎಂಬ ಯುವತಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿವೆ. ಈ ಕೃತ್ಯ ಎಸಗಿದವರಿಗೆ ಸಾಂವಿಧಾನಿಕವಾಗಿ ತಕ್ಕ ಶಿಕ್ಷೆಯಾಗಬೇಕು. ಇದರ ಹಿಂದೆ ಪ್ರಮುಖರ ಕೈವಾಡವಿರಬಹುದು. ಅದಕ್ಕೆ ಈ ಪ್ರಕರಣವನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆ. ಎಷ್ಟೋ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ. ಒಬ್ಬ ಬಡ ಕುಟುಂಬದ ಯುವತಿಗೆ ನ್ಯಾಯ ಸಿಗಬೇಕಾದರೆ ಎಷ್ಟು ಕಷ್ಟ ಇದೆಯೋ ಎಂಬುದನ್ನು ಈ ಪ್ರಕರಣದಿಂದಲೇ ನಾವು ತಿಳಿದುಕೊಂಡಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗೂ ನ್ಯಾಯ ಸಿಗಬೇಕೆಂದು ಹೇಳುತ್ತದೆ. ಹೀಗಾಗಿ ಸೌಜನ್ಯಗೆ ನ್ಯಾಯ ದೊರಕಿಸಬೇಕೆಂದು ನಾವು ಕಪ್ಪು ಬಟ್ಟೆ ತೊಟ್ಟು ಆಕ್ರೋಶ ವ್ಯಕ್ತಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಮಹೇಶ್ ಜಿ, ಸಹಕಾರ್ಯದರ್ಶಿ ಮಹೇಂದ್ರ, ಖಜಾಂಚಿ ಶಿವಶಂಕರ್, ಪದಾಧಿಕಾರಿಗಳಾದ ಕಿರಣ್ ಜೆ, ರಾಘವ್, ಸಂಘದ ಪದಾಧಿಕಾರಿಗಳಾದ ಚಂದನ್, ಪುರುಷೋತ್ತಮ್, ಮನೋಜ್, ಮಹೇಂದ್ರ ಮತ್ತು ಪತ್ರಕರ್ತ ಕೆಸ್ತೂರು ಪ್ರಸನ್ನ ಕುಮಾರ್ ಹಾಗೂ ಇತರರು ಹಾಜರಿದ್ದರು. ಕೆಪಿ ಪ್ರಕಾಶ್, ಯಳಂದೂರು.
ಕೊಲೆಯಾದ ನಾಲ್ಕು ಜನ ಮಹಿಳೆಯರಿಗೂ ಒಂದು ನ್ಯಾಯ ಸಿಗಬೇಕು ಅಂತಕ್ಕಂಥ ನಮ್ಮ ಹೋರಾಟದ ಹಿನ್ನೆಲೆ ಮತ್ತು ಹೋರಾಟದ ಒಂದು ಪ್ರತಿಪಾದನೆ ಸಹ ಹೌದು. ವಿಶೇಷವಾಗಿ ಇವತ್ತು ಮಹಿಳೆಯರ ದಿನಾಚರಣೆ ನಮ್ಮ ದೇಶದಲ್ಲಿ ದೇಶಾದ್ಯಂತ ಆಚರಣೆ ಮಾಡ್ತಿದ್ದಾರೆ. ಈ ದಿನನೇ ನಾವು ಯಾಕೆ ಒಂದು ಹೋರಾಟ ಮಾಡ್ತಿದ್ದೀವಿ ಅಂದರೆ, ಈ ದೇಶದಲ್ಲಿ ಇನ್ನೂ ಸಹ ಮಹಿಳೆಯರಿಗೆ ಶೋಷಣೆ ಕಡಿಮೆ ಆಗಿಲ್ಲ, ಮಹಿಳೆಯರಿಗೆ ಇನ್ನೂ ಅವಕಾಶ ಸಿಗ್ತಾ ಇಲ್ಲ, ಅವ್ರಿನ್ನೂ ಸ್ವತಂತ್ರನೇ ಪಡ್ಕೊಂಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಈ ದೇಶ ಸಾಗ್ತಾ ಇದೆ. ಅವ್ರಿಗೂ ಈ ಮಹಿಳಾ ದಿನಾಚರಣೆ ಪರವಾಗಿ ಸ್ವತಂತ್ರ ಸಿಗಲಿ, ಅವರು ಎಲ್ಲೆಡೆ ಅವರು ಸ್ವತಂತ್ರವಾಗಿ ಓಡಾಡೋಕ್ಕೆ, ಓದೋಕ್ಕೆ, ಬರೆಯೋಕ್ಕೆ ಎಲ್ಲ ರಂಗದಲ್ಲೂ ಅವ್ರಿಗೆ ಅವಕಾಶ ಸಿಗಲಿ ಅಂತ ನಮ್ಮದು ಈ ಹೋರಾಟದ ಒಂದು ಪ್ರತಿಪಾದನೆ ಮಾಡ್ತೀವಿ. ಹೋರಾಟದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.